ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದೆ ನನ್ನ ಪ್ರೀತಿಯ ವೀಕ್ಷಕರೇ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರಂತೆ ಭಾವಿಸುತ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ, ಮೊನ್ನೆ ಸಂಚಿಕೆಯಲ್ಲಿ ಮೆಟ್ಟಡವು ಸೆಕೆಂಡ್ ಸ್ಟೆಪ್ ಹಾಕಿದೆ ನಿಮಗೆ. ಈ ಸಾರಿ ಕೂಡ ಮೆಟ್ಟಡು, ಎಗರು ಮೆಟ್ಟಡು ಅಥವಾ ಕುದಿತ್ತ ಮೆಟ್ಟಡು ಕೂಡ ಎನ್ನುತ್ತೇವೆ. ಈ ಕುದಿತ್ತ ಮೆಟ್ಟಡು ಮೂರನೇ ಸ್ಟೆಪ್ ಯಾವ ರೀತಿ ಮಾಡ್ಬೇಕನ್ನೋದನ್ನ ಇವತ್ತು ನಾನು ನನ್ನ ಮಕ್ಕಳು ನಿಮ್ಮೊಂದಿಗೆ ಹಂಚ್ಕೋತೀವಿ. ಇವಾಗ ಮೊದಲನೇಗೆ ನಮಸ್ಕಾರದೊಂದಿಗೆ ಸ್ಟಾರ್ಟ್ ಮಾಡೋಣ.
ವಿಷ್ಣುಶಕ್ತಿ ಸಮರ್ಥನೆ ಚಿತ್ರವರ್ಣಿ ಮಹೀತಲೆ ನಾಟ್ಯಂತ ವಿಶ್ವಭೂದೇವಿ ಆನಂದಾರ್ಥಂ ಸವಿಶ್ವತೆ ದೇವತಾನಾಂ ಶಿರಸಸ್ತು ಗುರುನಾಮ್ಯಸ್ಯ ಸಂಸ್ಕೃತ ಪಕ್ಷತಾ ಶೇಷವಿತ್ರಾಣಂ ಶೇಷಂ ನಿಯಮೋ ಭವೇ ಭವ.
ನಾವು ಎಗರು ಮೆಟ್ಟಡು ಮಾಡ್ಬೇಕಾದ್ರೆ ಮೊದಲಿಗೆ ನಾವು ಏನ್ ಇರ್ಬೇಕಪ್ಪ ಅಂದ್ರೆ ಅರಿಮಂಡಲದಲ್ಲಿ ನಾವು ಕೂಡ್ಬೇಕು. ಅರಿಮಂಡಲದಲ್ಲಿ ಇಲ್ಲಿ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ನಾವು ಎಗರು ಮೆಟ್ಟಡು ನಾವು ಫುಲ್ ಅರೆಮಂಡಲದಲ್ಲೇ ಕೂತ್ ಮಾಡ್ಬೇಕು. ನಾವು ಈ ತರ ನಿಂತ್ ಮಾಡೋದಲ್ಲ, ಮತ್ತೆ ಈ ತರನು ಕೂಡ್ತಾರ, ಆ ತರ ಅಲ್ಲ, ಈ ತರ ಕೂಡ್ಬೇಕು. ಈ ತರ ಹಸ್ತ ಯಾವ್ದು ಬರ್ತದಪ್ಪ ಅಂದ್ರೆ ಕಟಕ ಮುಖ ಬರ್ತದ, ಸೋಲ ಪದ್ಮ, ಸೋಲ ಪದ್ಮ ಅನ್ಬೋದು ಮತ್ತು ಆಲ ಪದ್ಮ ಕೂಡ ಅನ್ಬೋದು. ನೋಡೋಣ, ಅರೆಮಂಡಲದ ಕುಳಿತು ಕಿಟ್ಟ ತಕ್ಕ ತೈ ಹತ್ ತೈ ಹಿ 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 ತಾಮ್. ವೀಕ್ಷಕರೇ, ನೋಡಿದ್ರಲ್ಲ ಎಗರು ಮೆಟ್ಟಡವು ಥರ್ಡ್ ಸ್ಟೆಪ್ ನಾನು ಯಾವ ರೀತಿ ಮಾಡಿದ್ನಂತೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಮ್ಮ ಮಕ್ಕಳಿಗೊಂದೇ ಮಾಡೋಣ ಬನ್ನಿ. ತುಂಬಾ ಆಯಾಸ ಆಗುತ್ತೆ, ಯಾಕಂದ್ರೆ ಅರೆ ಮಂಡಲದಲ್ಲಿ ನಾವು ಕೂಡ್ಬೇಕಾಗುತ್ತದೆ. ಇದರಲ್ಲಿ ನಾವು ಸಮಾನ ನಿಂತು ಮಾಡೋದಂಗಿರಲ್ಲ, ಹೌದಾ? ಯಾವ ಹಸ್ತ ಬರ್ತದ್ರಿ? ಹಸ್ತಗಳು ಯಾವ್ಯಾವ ಬರ್ತವ? ಕಟಕ ಮುಖ ಮತ್ತು ಸೋಲ ಪದ್ಮ ಹಸ್ತ. ಮತ್ತು ಯಾವ ಕಾಲಗಳಲ್ಲಿ?
ಯಾವ ಕಾಲ? ತ್ರಿಕಾಲ. Very good. ಯಾವ ಕಾಲಪ್ಪ ಅಂದ್ರೆ ತ್ರಿಕಾಲ. ಯಾವ್ಯಾವು? ವಿಳಂಬ, ಮಧ್ಯಮ, ದ್ರುತ. ನಾವು ತ್ರಿಕಾಲದಲ್ಲಿ ಹೇಳ್ತೀವಿ, ಹೌದಾ? ಮಾಡೋಣ. ಅಂಗ ತಕ್ಕ ತಿಮ್ಮಿ ತತ್ತಿ ಕಿಣ್ಣ ತೋಂ ತೈ ಹ ತೈ ಹಿ ತೈ ಹ ತೈ ಹಿ ತೈ ಹ ತೈ ಹಿ ಕಿಟ್ಟ ತಕ್ಕ ತೈ ಹ ತೈ ಹಿ ತೈ ಹ ತೈ ಹಿ ಕಿಟ್ಟ ತಕ್ಕ ತೈ ಹ ತೈ ಹಿ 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 ತ. ಎಲ್ಲ ವೀಕ್ಷಕರೇ, ಎಗರು ಮೆಟ್ಟಡವು ಯಾವ ರೀತಿ ಮಾಡಿದ್ರಂತ, ಎಗರು ಮೆಟ್ಟಡವು ಕೂಡ ಅಂತೀವಿ ಮತ್ತು ಕುದಿತ್ತ ಮೆಟ್ಟಡವು ಕೂಡ ಅಂತೀವಿ. ಯಾವ ರೀತಿ ಮಾಡಿದ್ವಲ್ಲ ನೋಡಿದ್ರಲ್ಲ, ತುಂಬಾ ಬಹಳ ನೋವಾಗುತ್ತೆ. ಅದಕ್ಕೆ ಪ್ರಾಕ್ಟೀಸ್ ತುಂಬಾ ಮುಖ್ಯ ಆಗುತ್ತೆ. ನೀವು ಅರೆಮಂಡಲ ಅದನ್ನ ನೀವು ಬಹಳಷ್ಟು ಸರಿ ಕುಂತು ನೀವು ಅಭ್ಯಾಸ ಮಾಡಿದ್ರೆ ನೀವು ಬರುತ್ತೆ. ನಾನು ಇವಾಗೆ ಮಾಡ್ತೀನಿ, ಇವಾಗೆ ಕಲಿತೀನಿ ಅಂದ್ರೆ ಆಗೋಂಗಿಲ್ಲ. ನೀವು ಬಹಳ ಪರ್ಫೆಕ್ಟ್ ಆಗಿ ನಾವು ಅರೆಮಂಡಲ ಫಸ್ಟ್ ನಾವು Bharatanatyam ಸ್ಟೆಪ್ಪದಲ್ಲಿ ನಾವು ಮಾಡ್ಬೇಕಾದ್ರೆ ಅರೆಮಂಡಲದಲ್ಲಿ ಕುಳಿತದೆ. ನಾವು ಒಂದ್ ತಿಂಗಳ, ಒಂದ್ 2 ತಿಂಗಳು ಅದೇ ಕಲಿಬೇಕು. ಅದು ಕುಂತಾಗ ನಾವು ಕರೆಕ್ಟಾಗಿ ಕುಂತಾಗ ಮಾತ್ರ ನಾವು ಚೆನ್ನಾಗಿ ಮಾಡೋದು ಕೆಲಸ. ಯಾಕಂದ್ರೆ ಇದು ಎಗರು ಮೆಟ್ಟಡೋದಲ್ಲಿ ಅರೆಮಂಡಲ ಅಂದ್ರೆ ತುಂಬಾ ಪ್ರಾಮುಖ್ಯತೆಯನ್ನು ನಡೆಸುತ್ತೆ, ಹೌದಾ? ನಾವು ಅರೆಮಂಡಲದಲ್ಲಿ ಈ ತರ ಕುಂತು ಮಾಡೋದಿರ್ತದೆ. ಈ ತರ ನಾವು ಹೇಗ್ ಮಾಡ್ದೆವು, ನಾವು ನನ್ನ ಮಕ್ಕಳು ನಿಮ್ಗೆ ಚೆನ್ನಾಗ್ ಮಾಡಿದೆವು ಅನ್ಕೋತೀವಿ. ಈ ಸಂಚಿಕೆ ನಿಮಗಲ್ಲಿ ಇಷ್ಟ ಆದಲ್ಲಿ ವೀಕ್ಷಕರೇ, ನಿಮ್ಗೆ ಮೊದಲೇ ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಏನು ಕರೆಕ್ಟು ತಪ್ಪು ಅನಿಸಿದ್ದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ತಿಳಿಸಿದ್ರೆ ನಮ್ಗೆ ಏನಾಗುತ್ತೆ, ಪ್ರೋತ್ಸಾಹ ಕೊಟ್ಟಂಗಾಗ್ತದೆ. ತಪ್ಪಿದ್ರೆ ನಮ್ಗೆ ಏನಾಗುತ್ತೆ, ತಿದ್ಕೊಳ್ಳಿಕ್ಕೆ ಕೂಡ ಅವಕಾಶ ಸಿಗುತ್ತದೆ. ಯಾಕಂದ್ರೆ ತಪ್ಪು ಮಾಡೋದು ಸಹಜ, ಅದು ತಿದ್ದುಕೊಂಡು ನಡೆದಿರೋದಲ್ಲ, ಅದೇ ನಾವು ಕಲಿಯೋದು. ಕಲಿಯೋದು ಅನ್ನೋದು ಇಲ್ಲಿಗೆ ಎಂಡಿಲ್ಲ, ಇನ್ನು ಕಲಿತಾ ಹೋಗ್ಬೇಕು. ಅದಕ್ಕೆ ಈ ಸಂಚಿಕೆಯಲ್ಲಿ ನೀವು ತಪ್ಪದೇ ಕಮೆಂಟ್ ಹಾಕ್ತೀರಾ ಅನ್ಕೋತಾ ಇದ್ದೀನಿ. ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನೋಟಿಫಿಕೇಶನ್ ಬರುತ್ತೆ. ಸೋಮವಾರ ಶುಕ್ರವಾರ ಅನ್ನೋದು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹೌದಾ? ಈ ಸಂಚಿಕೆ ಲೈಕ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹೇಗೆ ಅನಿಸೋದನ್ನ ಲೈಕ್ ಮಾಡಿ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ, ನಿಮ್ಮ ಮನೆ ಮಗಳನ್ನ ಬೆಳೆಸಿ, ತಪ್ಪಾದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಹೃದಯಪೂರ್ವಕವಾದ ಧನ್ಯವಾದಗಳು, ನಮಸ್ಕಾರಗಳು.